ನೋಡಿ, ನಮ್ಮ ಯಜಮಾನ್ರು ನನಗೋಸ್ಕರ ಸೀರೆನ ಸೆಲೆಕ್ಟ್ ಮಾಡಿದ್ದಾರೆ. First time first time
First time ಯಾವಾಗಲೂ ನಾನೇ ಸೆಲೆಕ್ಟ್ ಮಾಡೋದು. ಡೌ ತಲೆ. ಏನು ಮಾಡ್ತಿದ್ದೀರಾ ಮೇಡಮ್?
ವಿಡಿಯೋ ಶೂಟ್ ಮಾಡ್ತಾ ಇದ್ದೆ.
ನನ್ನ ಡ್ರೆಸ್ ಹಾಕೊಂಡು ಓಡಾಡ್ತಾ ಅವಳೆ. ಹಾಂ, ನಿಂಗೇನು ಅನ್ಸಲ್ವಾ?
ಹೆಂಗೆ ಹೆಂಗೆ ನನ್ಗೆ ಯಾಕೆ ಅನ್ಸುತ್ತೆ?
ನಿಂಗೇನು ಅನ್ಸಲ್ಲ.
ಯಾಕೆ ಅನಿಸ್ಬೇಕು?
ಸಮಯ ಎಷ್ಟಾಗಿದೆ ಗೊತ್ತಾ? ಲಾಕ್ ಮಾಡ್ಬಿಡ್ತೀನಿ ಸಿಸ್ಟಮ್, ತಡೀರಿ ತೋರಿಸ್ತೀನಿ.
ಎಷ್ಟಾಗೈತೆ? ಬಂತು ಬಂತು.
ಯಾ ಯಾಕೆ ನನ್ನ ಡ್ರೆಸ್ ಹಾಕೊಂಡಿದ್ಯಾ? ನಿಮ್ಮ ಮನೆಯಲ್ಲೂ ಹುಡುಗರು ಹುಡುಗಿ ಡ್ರೆಸ್ ಹಾಕತ್ತಾರ? ಅವ್ರ ಹುಡ್ಗನ ಡ್ರೆಸ್ಸು
ಎಷ್ಟು ಫ್ರೀ ಏನೋ ಹೇಳಕ್ ಹೋದ್ರೆ ಏನೋ ಹೇಳ್ಬಿಟ್ಟೆ. ಫ್ರೀ ಫ್ರೀಯಾಗಿ ಎಷ್ಟು ಚೆನ್ನಾಗಿದೆ ಗೊತ್ತಾ?
ಎಷ್ಟು ಫ್ರೀ. ಸಮಯ ಹನ್ನೊಂದುವರೆ. ಮೇಡಮ್ ಅವರು ಹನ್ನೆರಡು ಗಂಟೆಗೆ ಹೋಗಬೇಕು.
ಆದರೂ ಡ್ಯಾನ್ಸ್ ಮಾಡ್ತಾ ಇದ್ದೀನಿ.
ಹನ್ನೊಂದುವರೆ ಆದ್ರೂ ಇಲ್ಲೇ ಇದ್ದಾರೆ.
ಒಂದು ಗಂಟೆ ಬರ್ತೀನಿ, ಒಂದು ಗಂಟೆ ಬರ್ತೀನಿ ಅಂತ ಹೇಳಿದ್ದೀನಿ.
ಒಂದು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ಯಾ?
ಅದಕ್ಕೆ ಈ ಥರ
ಅದಕ್ಕೆ ನನ್ನ ಡ್ರೆಸ್ ಹಾಕೊಂಡು ಓಡಾಡ್ತಿದ್ಯಾ? ಹಾಂ, ಗೆಟಪ್ ಟು ಯಾಕೆ?
ಗೆಟಪ್ ಟೂ ಚೇಂಜ್ ಮಾಡ್ಕೊಬರ್ಬಾರ್ದಾ? ವಿಡಿಯೋ ವಿಡಿಯೋ ಯಾರು ಮಾಡ್ತಾರೆ?
ಯಾವ ವಿಡಿಯೋ?
ಇನ್ನೊಂದು ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ನೋಡಿ.
ಯಾವ ವಿಡಿಯೋ ಇನ್ನೊಂದು?
ಎಣ್ಣೆದು ಮಾಡಿದ್ನಲ್ಲ ಫಸ್ಟು, ತೋರಿಸ್ಬಾರ್ದ ನನ್ನಲ್ಲಿ?
ಹ್ಞೂ, ಮಾಡ ಮಾಡಾಯ್ತಲ್ಲ ಅದು.
ಇದು ತೋರಿಸ್ಬಾರ್ದ ನಾನು ಹೆಂಗೆ ಕಾಣ್ತಿದ್ದೆ ಅಂತ?
ಅದನ್ನ ಹಾಕೋ ಬರ್ತೀಯಾ? ಸರಿ, ಹಾಕೋ ಬರಾಗಪ್ಪ.
ಸರಿ, ಏನು ಗೊತ್ತಾ, ಹುಡುಗರ ಡ್ರೆಸ್ ಹಾಕೊಂಡು ಹುಡುಗರ ಥರ ನಡಿಬೇಕು ಅನ್ನಿಸ್ತೈತೆ.
ಹಾಂ ಸರಿ, ನಡಿಯೋಗಿ.
ಹಿಂಗೆ ಹಿಂಗೆ
ಅವತಾರಗಳು ಒಂದೊಂದಲ್ಲ. ಇಲ್ಲಿ ನಾನು ವರ್ಕೌಟ್ ಮಾಡೋದು ಇಲ್ಲಿ. ಇನ್ನೊಂದು ಡ್ರೆಸ್ಸಲ್ಲಿ ಸಿಗ್ತೀನಿ ನಿಮಗೆ. ಇದೇ ಇನ್ನೊಂದು ಅವತಾರ.
ಅಷ್ಟು ನೋಡಿ, ಹುಡುಗರು ಒಂದೇ ಕಡೆ ಎಲ್ಲ ಓಲೆ ಹಾಕ್ಲದು, ಅದಕ್ಕೆ ಒಂದೇ ಕಡೆ ಓಲೆ.
ಇದೇ ಇನ್ನೊಂದು ಅವತಾರದಲ್ಲಿ ಅದು ಕೋಳಿ ಜುಟ್ಟು.
ಕೋಳಿ ಜುಟ್ಟು ಪ್ರಶ್ನೆ ಅಲ್ಲ, ಕ್ಲಿಪ್ಪನ್ನ ಇಲ್ಲಿಟ್ಬಿಟ್ಟು ಎಲ್ಲ ಕಡೆ ಹುಡುಕ ಬಂದಿದ್ದೀನಿ.
ಹಾಂ, ನನಗೆ ಟೊಮೊಟೊ ಪಲಾವ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು
ನಾನು ಮಾಡ್ತೀನಿ ಇವಾಗ, ಅದಕ್ಕೆ ಒಂದು ಗಂಟೆಗೆ ಹೋಗ್ತೀನಿ ಅಂತ ಹೇಳ್ತಿರೋದು.
ಇವಳಿ ಇವಳು ಈ ಥರ ಡ್ರೆಸ್ ಹಾಕೊಂಡು ಟೈಮ್ ವೇಸ್ಟ್ ಮಾಡ್ತಾವಳೆ.
ಓಹೋ, ನಾನು ಒಂದು ಗಂಟೆ ಅಂತ ಪರ್ಮಿಷನ್ ತಗೊಂಡಿದ್ದೀನಿ, ಒನ್ ಅವರ್ ನಿಮಗೋಸ್ಕರ ನಿಮಗೋಸ್ಕರ.
ಆವಾಗಲೇ ಹನ್ನೊಂದುವರೆ. ಒಂದು ಗಂಟೆ ಆದರೂ ಬೇಡ, ಪರವಾಗಿಲ್ಲ ಪರವಾಗಿಲ್ಲ, ರೆಸ್ಟ್ ಮಾಡಿ.
ಏನಕ್ಕೆ rest ಏನು ಬೇಡ ನಮಗೆ, ನಿಮಗೋಸ್ಕರ ಮಾಡೋದ್ರಲ್ಲಿ ನಮಗೇನು ಬೇಜಿದೇನೋ, ಟಯರ್ಡ್ ಏನೂ ಆಗಲ್ಲ ನಾವು.
It's okay, it's okay, ಪರವಾಗಿಲ್ಲ, ಬೇಡ.
ಹೆಂಗೆ ಕಾಣಿಸ್ತಿದ್ದೀನಿ?
ಚೆನ್ನಾಗಿ ಕಾಣಿಸ್ತೈತಿ ಆ ವಿಡಿಯೋಗಳಲ್ಲಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ರೀಲ್ಸಲ್ಲಿ?
ರೀಲ್ಸ್ ನೋಡೋದು ಮರಿಬೇಡಿ ಆಯಿತಾ? ಒಂಚೂರು ಕ್ಲಿಪ್ ಹಾಕಿರು,
ರೀಲ್ಸಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಆ ಕ್ಲಿಪ್ ಒಂದು ಹಾಕಿರಿ ಆಯಿತಾ? ಹಂಗೆ
ಆ ವಿಡಿಯೋನೇ ಹಾಕ್ತೀನಿ ಬಿಡು ನೆಕ್ಸ್ಟು.
ಹೌದಾ?
ಹಾಂ ಹಾಂ ಸರಿ.
ನೋಡಿ ಮರಿಬೇಡಿ ಯಾರು. ಹ್ಞೂ ಸರಿ, ಗೆಟಪ್ ಚೇಂಜ್ ಮತ್ತೆ ಅದು ಡೈಲಾಗೇ ಇಲ್ಲ,
ಹಾಂ, ಯಾವುದು? ಸರಿ, ಹಾಕ್ತೀನಿ ಬಿಡು ಅದೇ ವಿಡಿಯೋ.
ಅರ್ಥ ಮಾಡ್ಕೊಂಡವ್ರೆ ಅವರು. ಸರಿ, ವಿಡಿಯೋ ಯಾವಾಗ ಕಂಟಿನ್ಯೂ ಮಾಡ್ತೀರಾ ಇದನ್ನ?
ಹಾಂ ಸರಿ, ರಾತ್ರಿ ನೀನು ಕೆಲ್ಸಕ್ಕೆ ಹೋಗಿ ಬಂದಮೇಲೆ.
ಹ್ಞೂ ಸರಿ. ಹ್ಞೂ ನನಗೋಸ್ಕರ ಇವತ್ತು ಇವರೇನೋ ಮಾಡಿರ್ತಾರಂತೆ ಅಡುಗೆನ.
ನಾನೇನು ಮಾಡಲ್ಲ, ವರ್ಕ್ ಫ್ರಮ್ ಹೋಮ್ ಬ್ಯುಸಿ. ಸರಿ ಹೋಗೋ.
ಸರಿ ಆಯಿತು, ನಾನು ಹೋಗ್ತೀನಿ.
ಹ್ಞೂ ಹಾಯ್, ನಮಸ್ಕಾರ ಎಲ್ಲರಿಗೂ. ಹೊಸ ವರ್ಷ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಮನೆಯವರಿಗೆ ಟೊಮೊಟೊ ಪಲಾವ್ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ಪಲಾವ್ ಎಲೆ ಮತ್ತು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಿದ್ದೀನಿ. ಒಂದು ಬಿರಿಯಾನಿ ಪೌಡರ್ ಇಟ್ಕೊಂಡಿದ್ದೀನಿ. ಮತ್ತು ಟೊಮೊಟೊ ಈ ಕಡಲೆಕಾಳು ಹಾಕ್ತಾ ಇದ್ದೀನಿ. ಇದ್ರ ಜೊತೆ ಟೊಮೊಟೊ ಪಲಾವ್ ಸಖತ್ತಾಗಿರುತ್ತೆ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು. ಸೊ ಇದು ನನ್ನ ಡಯಟ್ ಫುಡ್ಡು. ಮತ್ತು ಮೇಡಮ್ ಅವರು ಆಗಲೇ ಚಟ್ನಿನ ಮಾಡಿ ಇಟ್ಬಿಟ್ಟು ಹೋಗಿದ್ದಾರೆ ಮಧ್ಯಾಹ್ನ ಹೋಗ್ಬೇಕಿದ್ರೆ. ಇದನ್ನ ಆಚೆ ಇಡ್ತೀನಿ, ಫ್ರಿಜ್ಜಲ್ಲಿ ಇತ್ತಲ್ಲ ಅದಕ್ಕೋಸ್ಕರ. ಸೊ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು. ಓಕೆ, ಹಾಂ, ಎರಡರಲ್ಲೂ ಖಾಲಿ ಆಗ್ಬಿಟ್ಟೈತೆ. ಸೊ ಎರಡು ಮಿಕ್ಸ್ ಮಾಡಿ ಹಾಕ್ತೀನಿ, ಇನ್ನೇನು ಮಾಡೋದು. ಸೊ ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಸೊ ಮತ್ತೆ ಸಿಗ್ತೀನಿ. ಗೊತ್ತಿರುತ್ತೆ ನಿಮ್ಗೆ ಎಲ್ಲರಿಗೂ ಟೊಮೊಟೊ ಪಲಾವ್ ಹೇಗೆ ಮಾಡೋದು ಅಂತ. ಮತ್ತೆ ಇಷ್ಟು ರೆಡಿ ಆಗಿದೆ. ಒಂದು ಕುದಿ ಬಂದಮೇಲೆ ಉಪ್ಪು ನೋಡಿ ಹಾಕ್ಬೇಕು. ಸಖತ್ತಾಗಿ ಬಂದಿದೆ ಅಲ್ಲ? ಅಲ್ಲೇನೇನಿತ್ತು ಅವೆಲ್ಲ ಹಾಕಿದ್ದೀನಿ. ಒಂದು ಬಿರಿಯಾನಿ ಪೌಡ್ರ್ ಯಾವ್ದಾದ್ರು ಹಾಕೊಳ್ಳಿ. ಮತ್ತೆ ಚಟ್ನಿ ಮೇಡಮ್ ಅವ್ರು ಮಾಡಿಟ್ಟೋಗಿರೋದು, ಇದನ್ನ ಸ್ವಲ್ಪ ನೀರು ಹಾಕಿ ಕಲ್ಸ್ಕೋಬೇಕು, ಯಾಕಂದ್ರೆ ಗಟ್ಟಿ ಇದೆ. ಇದ್ರ ಜೊತೆ ಟೊಮೊಟೊ ಪಲಾವ್ ತಿಂತಿದ್ರೆ ಸಖತ್ತಾಗಿರುತ್ತಲ್ವಾ? ನಿಮ್ಗೂ ಯಾರಿಗಾದ್ರೂ ಇಷ್ಟ ಇದ್ರೆ ಕಮೆಂಟಲ್ಲಿ ತಿಳಿಸಿ ಯಾರ್ಯಾರಿಗೆ ಈ ಪಲಾವ್ ಇಷ್ಟ ಚಟ್ನಿ ಜೊತೆ. ಮತ್ತೆ ಇನ್ನೇನು ಸಮಾಚಾರ? ಆರಾಮ? ಮೇಡಮ್ ಅವ್ರು ಇನ್ನೂ ಬಂದಿಲ್ಲ, ಬರೋದನ್ನ ವೇಟ್ ಮಾಡ್ತಾ ಇದ್ದೀನಿ, ಬಂದಾಗ ತೋರಿಸ್ತೀನಿ. ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಸೀರೆಗಳನ್ನ ಬುಕ್ ಮಾಡಿದ್ದೆ. ಸೊ ನೋಡಿ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ಇಷ್ಟು ಅಲ್ಲಿ ಬಂದ ತಕ್ಷಣನೇ ಅವಳು ಮುಂದೆ ತಗೊಂಡ್ಬಂದಿರ್ತೀನಿ. ಯಾವ್ದು ಇಷ್ಟ ಆಯ್ತು ನೋಡಿ, ಇಷ್ಟೊಂದು ಮಾಡಿದ್ದೆ. ಇಷ್ಟೊಂದು ಸೀರೆಗಳನ್ನ ಮೇಡಮ್ ಅವರಿಗೋಸ್ಕರ ಮಾಡಿದ್ದೆ. ಅವಳ ರಿಯಾಕ್ಷನ್ ನೋಡಬೇಕು ಹೇಗಿರುತ್ತೆ ಅಂತ ಕಾಯ್ತಾ ಇದ್ದೀನಿ ಅವಳು ಬರೋದನ್ನೇ. ಖುಷಿ ಪಡ್ತಾರಲ್ವಾ, ಹೆಣ್ಮಕ್ಳಿಗೆ ಸೀರೆ ಅಂದರೆ ತುಂಬ ಇಷ್ಟ. ಸೊ ಮುಂದಿನ ವಾರ ಊರಿಗೆ ಬೇರೆ ಹೋಗ್ತಿದ್ದೋ ನಾವು, ಸೊ ಅಲ್ಲಿ ಬೇಕಾಗತ್ತೆ. ನೀವು ನೋಡ್ಬೋದು ಮೋಸ್ಟ್ ಆಫ್ the ವಿಡಿಯೋಸಲ್ಲಿ ಅವರು ಸೀರೆನಲ್ಲೇ ಇರ್ತಾರೆ. ಹಾಗಾಗಿ ಚೆನ್ನಾಗಿದಾವಾ? ಅವಳಿಗೆ ಸರ್ಪ್ರೈಸ್ ಕೊಡೋಣ, ಯಾವ ರೀತಿ ಇರುತ್ತೆ ನೋಡೋಣ. ಬಂದವ್ರೆ ಮೇಡಮ್.
ಓ, ಯಾರಿಗಿದು ಇಷ್ಟೆಲ್ಲ?
ನಿನಗೆ
ನನಗೆ ಅದೆಲ್ಲ ಒಂದು ತಗೋಬೇಕಾ?
ಇಲ್ಲ, ಬೇರೆ ಬೇರೆ ಹುಡುಗಿರಿಗೆ ಕೊಡಿಯಲ್ಲ.
ನನಗಿಲ್ಲ. ಇಲ್ಲಿ ಕ್ಯಾಮ್ರಾ ಸೆಟ್ ಮಾಡಿದ್ದೀರಾ?
ಸರ್ಪ್ರೈಸ್
ಓ, ಅಲ್ಲಿ ನಿಮಗೂ ಸರ್ಪ್ರೈಸ್ ಐತೆ.
ಇದು ಸೀರೆ ಎತ್ಕೊಂಡ್ ಬಂದವಳೆ.
ಅಲ್ಲಿ ನೋಡಿ, ಇಲ್ಲಿ ಸರ್ಪ್ರೈಸ್. ನಾನು ಕಾಣಿಸ್ತಾ ಇದ್ದೀನ ಕ್ಯಾಮ್ರಾದಲ್ಲಿ? ನೋಡಿ ಒಂದ್ಸಲ.
ಸೀರೆ ತೋರಿಸು ಆಯ್ತು, ತೋರಿಸಿ.
ಇಲ್ಲಿ ನೋಡಿ, ನಮ್ಮ ಯಜಮಾನ್ರು ನನಗೋಸ್ಕರ ಸೀರೆನ ಸೆಲೆಕ್ಟ್ ಮಾಡಿದ್ದಾರೆ. ಫಸ್ಟ್ ಟೈಮ್ ಫಸ್ಟ್ ಟೈಮಾ?
ಫಸ್ಟ್ ಟೈಮ ಯಾವಾಗಲೂ ನಾನೇ ಸೆಲೆಕ್ಟ್ ಮಾಡೋದು. ಡವ್ ಆಡ್ತಾಳೆ.
ಅಲ್ಲ, ಒಂಚೂರು ಬ್ಲೂನೇ ಕೊಟ್ಟಿಲ್ವಲ್ಲ ಅಂತ ಇಷ್ಟೊಂದು ಸೀರೆ ತಗೊಂಡು.
ಮುಂದಿನ ವಾರ ಊರಿಗೆ ಹೋಗ್ತಿದ್ದೀವಲ್ಲ,
ಹ್ಞೂ, ಹೇಳ್ಬೇಕು ತಾನೆ.
ಜಾತ್ರೆ ಇದೆ,
ಹ್ಞೂ, ಇಷ್ಟೊಂದು ಸೀರೆ ತಗೊಂಡಿದ್ದೀರಲ್ಲ.
ನೋಡೋಕೆ ಬೇರೆ ಚೆನ್ನಾಗಿಲ್ಲ. ಸೀರೆ ಏನಾದರೂ ಚೆನ್ನಾಗಿರೋದು ಕೊಟ್ಟರೆ ಚೆನ್ನಾಗಿ ಕಾಣಿಸ್ತೀಯ ಅಂತ.
ಏನ? ಪರವಾಗಿಲ್ಲ ಬಿಡಿ, ಅಡ್ಜಸ್ಟ್ ಮಾಡ್ಕೊತೀನಿ.
ಹ್ಞೂ
ನೀವೇನಾದರೂ ಸೀರೆ ತಂದು ಕೊಟ್ಟಿದ್ದೀರಲ್ಲ ಅದಕ್ಕೆ. ಸೀರೆ ತಂದು ಕೊಟ್ಮೇಲೆ ನೀವೇನೇ ಅಂದರೂ ಓಕೆ. ವಾವ್, ಚೆನ್ನಾಗೈತಿದು.
ಕುಂಕುಮ ಇಟ್ಕೊಬಾ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ನೀವೇ ಇಟ್ಬಿಡ್ತೀರಾ? ಅಲ್ಲ,
ಎಲ್ಲೈತೆ ತಗೋ, ಹುಡ್ಕೋ. ಬಂದ್ಬಿಟ್ಲು.
ಬೇಗ ಹಿಡ್ಕೋ, ಹೊಟ್ಟೆ ಹಸಿತೈತೆ, ತಿನ್ನಬೇಕು. ಹೊಟ್ಟೆ ಹಸಿತಿದೆ ಬೇಗ.
ಹಾಂ, ಈ ಸೀರೆ ಸಖತ್ ಚೆನ್ನಾಗೈತೆ
ಯಾವುದು?
ಇದು.
ಸರಿ ಹಾಕೊಳ್ಳಿ.
ಈ ಕಲರ್ ಮಾಡಿರೋದೇ ನನಗೆ ಶಾಕಿಂಗ್ ಅಂದರೆ.
ಕೇಳ್ತಿದ್ದಲ್ಲಪ್ಪ ಬ್ಲ್ಯಾಕು ಬ್ಲ್ಯಾಕ್ ಒಂದು ಇಲ್ಲ ಅಂತ.
ಹಾಂ, ಬ್ಲ್ಯಾಕ್ ಸೀರೆ ತುಂಬ ಕೇಳ್ತಿದ್ದೆ ನಾನು ಇವ್ರ ಹತ್ರ. ಹಾಂ, ಪರವಾಗಿಲ್ಲ ಕಣ್ರಿ, ಸೆಲೆಕ್ಷನ್ ಚೆನ್ನಾಗಿ ಮಾಡಿದ್ದೀರಾ.
ಸೆಲೆಕ್ಷನ್ ಅಂದರೆ ಸೆಲೆಕ್ಷನ್ನು. ನಿನ್ನ ನಿನ್ನೊಬ್ಳನ್ನೇ ರಾಂಗ್ ಸೆಲೆಕ್ಷನ್ ಮಾಡಿದ್ದು ನಾನು. ನಿನ್ನೊಬ್ಳನ್ನೇ
ಕಮೆಂಟಲ್ಲಿ ನೀವೇ ಹೇಳಿ.
ನೀನೊಬ್ಳನ್ನೇ ರಾಂಗ್ ಸೆಲೆಕ್ಷನ್ ಮಾಡಿದ್ ಕಣೆ.
ಪರವಾಗಿಲ್ಲ, ಇಷ್ಟೊಂದು ಸೀರೆ ತಂದು ಕೊಟ್ಟಿದ್ದೀರಲ್ಲ, ಇವತ್ತು ಏನೇ ಅಂದರೂ ಹೊಟ್ಟೆಗೆ ಹಾಕತ್ತೀನಿ.
ಬೇಗ ಬೇಗ ತೋರಿಸೇ, ಶೆಕೆ ಆಯ್ತಿದೆ.
ನೋಡಿ ನೋಡಿ ಇದು,
ಇದು ಇದು ಚೆನ್ನಾಗಿದೆ, ಇದು ಸಖತ್ತಾಗಿದೆ.
ನಾನಿದು ಟೀಚರ್ ಟೀಚರ್ ಫೀಲ್ ಬರ್ತೈತೆ ನನಗೆ. ಇದನ್ನೇ ಜಾತ್ರೆಗೆ ಹಾಕೊಳ್ಳೋದು ನಾನು. ಡಿಸೈಡ್ ಮಾಡಿದ್ದೀನಿ ಯಾವ್ದ್ಯಾವುದು ಅಂತ, ಒಂದು ಶಾರ್ಟಲ್ಲೇ ಡಿಸೈಡ್ ಮಾಡಿಬಿಟ್ಟೆ.
ಇದಾ? ಇಷ್ಟು ಬೇಗ ಡಿಸೈಡ್ ಮಾಡೋಕ್ಕೆ ಹೋಗ್ಬೇಡ.
ಹ್ಞೂ ತಡೀರಿ,
ಸಾಕು, ತೆಗೀರಿ ಪಲಾವ್ನ, ಆಯಿತು.
ಅಲ್ಲಿ ನೋಡಿ
ಹಾಂ,
ನಮ್ಮ ಯಜಮಾನ್ರು ಪಲಾವ್ ಮಾಡೋರೆ. ನನಗೆ ಮಾಡು ಮಾಡು ಅಂದ್ಬಿಟ್ಟು ಇವರೇ ಮಾಡೋರೆ.
ಕೆಲಸು ಇಲ್ಲಿದೆ.
ನೀವು ಮಾಡಿದ್ದೀರಾ ಅಂದಮೇಲೆ ಚೆನ್ನಾಗಿರಬೇಕು.
ಕಡಲೆಕಾಳು ಹಾಕ್ಬಿಟ್ಟು ಮಾಡಿರೋದು.
ಅಲ್ಲಲ್ಲಿ ಇತ್ತಲ್ಲ, ಎಲ್ಲ ಮೊಳಕೆ ಕಟ್ಟಕ್ಕೆ ಹಾಕಿದ್ನಲ್ಲ. ನಮ್ಮ ಯಜಮಾನ್ರು ಡಯಟ್ ಮಾಡ್ತವ್ರಲ್ಲ,
ತಡಿಯೇ ತಡಿಯೇ ತಡಿಯೇ, ಈ ಮೊಬೈಲಲ್ಲೂ ಮಾಡ್ಕೋಬೇಕು, ತಡಿಯೇ.
ಹಿಂದೆ ಲೈಟ್ ಆಫ್ ಮಾಡಿ ಬರಲಾ?
ಹಾಂ, ಬೇಗ ಹೋಗು.
ಓಡೋಗ್ಲಾ? ಹೆಂಗೆ ಓಡೋತಿ ನೋಡು.
ಶೆಕೆ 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 ಶೆಕೆ, ನನಗಂತೂ ಆಗ್ತಾ ಇಲ್ಲ ಶೆಕೆ ಹೆವಿ. ಹುಡಿ ಬೇರೆ ಹಾಕೋಬಿಟ್ಟಿದ್ದೀನಿ.
ಎಲ್ಲ ಆಫ್ ಮಾಡಿ ಬಂದ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ನನಗಿದು ಫಂಕ್ಷನ್ಗಳಲ್ಲಿ ತಂದು ತಡಿ, ಫಂಕ್ಷನ್ಗಳಲ್ಲಿ ತಿಂದು ತಿಂದು ಇದೇ ಥರ ತಿನ್ನಬೇಕು ಅನ್ನಿಸ್ತಿತ್ತು, ಅದಕ್ಕೆ ಹಾಕು.
ರೆಡಿ? ಹಾಂ,
ಹ್ಞೂ, ಚೆನ್ನಾಗಿ ಬಂದಿದೆಯಾ? ಅಯ್ಯೋ, ಇದರಲ್ಲಿ ಕಾಣಿಸ್ತಿಲ್ವಾ, ನೋಡ್ಕೊಬಿಡಿ.
ತಿಂದ್ಬಿಟ್ಟು ಹೇಳ್ತೀನಿ. ಇಲ್ಲಿ ಹಾಂ,
ಜೊತೆಗೆ ಚಟ್ನಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ.
ವಾವ್,
ಹಾಕಿ ಚಟ್ನಿನ.
ಇಲ್ಲಿ ಇಟ್ಕೋತೀನಿ,
ಹ್ಞೂ ನೋಡಿ, ಈ ಕ್ಯಾಮ್ರಾದಲ್ಲಿ ಎಷ್ಟು ಕ್ಲಾರಿಟಿಯಾಗಿ ಬರ್ತದೆ, ಈ ಕ್ಯಾಮ್ರಾದಲ್ಲಿ ಎಷ್ಟು ಕ್ಲಾರಿಟಿಯಾಗಿ ಬರ್ತದೆ.
ಹೋಗ್ಲಿ ಬಿಡ್ರಿ. ರೆಡಿ?
ಹ್ಞೂ ರೆಡಿ,
ಫಸ್ಟ್ ತೋರಿಸ್ಬಿಡ್ತೀನಿ.
ತೋರಿಸಿ, ನಡೀರಿ, ಆಯಿತು ಹೋಗೋಣ.
ಇಲ್ಲಿ ಹೋಗೋಣ. ಲೈಟ್ ಆನ್ ಮಾಡ್ತೀನಿ, ಸ್ಟಾಪ್ ಮಾಡಿ.
ಹ್ಞೂ ಸೀರೆ ಬಂದಿರೋ ಖುಷಿಗೆ ಲೈಟೆಲ್ಲ ಆಫ್ ಮಾಡಿದ್ದಾರೆ.
ಹಂಗೇನಿಲ್ಲ ಹಂಗೇನಿಲ್ಲ, ನೀರಿನ ಬಾಟ್ಲು ತಗೋಬಿಟ್ಟು ಊಟ ಕುತ್ಕೊಬಿಡೋಣ.
ಹ್ಞೂ ಸರಿ,
ಬನ್ನಿ.
ಶೆಕೆ ಆಯ್ತಿತ್ತು ಅಂತ ಮೇಡಮ್ ಅವರು ಡ್ರೆಸ್ ಚೇಂಜ್ ಮಾಡ್ಕೊ ಬಂದ್ಬಿಟ್ರು.
ಹೋಗಲ್ಲ ಸೆಕೆ, ಫುಲ್ ಫುಲ್ ಹಾಕೊಂಡಿರೋಕ್ಕಾಗಲ್ಲ. ಮಧ್ಯಾಹ್ನ ಬಿಸಿಲಿತ್ತು ಅಂತ ಕವರ್ ಮಾಡ್ಕೊ ಹೋಗ್ಬಿಟ್ಟೆ.
ಬಾ ತಿನ್ ಬಾ, ಇಲ್ಲಿ ತಣ್ಣಗಾಗುತ್ತೆ ಬೇಗ.
ಬಂದೆ ಬಂದೆ ಬಂದೆ.
ಚಂದಿ ಎಲ್ಲರಿಗೂ ಶುಭರಾತ್ರಿ ಹೇಳ್ಬಿಡಿ, ನಾನಂತೂ ಬರಲ್ಲ ಶೆಕೆ.
ಸೆಕೆ, ಇವ್ರು ಡ್ರೆಸ್ ಚೇಂಜ್ ಮಾಡ್ಬಿಟ್ಟವ್ರು ಅದಕ್ಕೆ ಹೇಳು.
ಎಲ್ಲರಿಗೂ ಶುಭರಾತ್ರಿ, ಮಾರ್ನಿಂಗು ಶುಭೋದಯ.
ನೀವೆಲ್ಲ ಬೆಳಗ್ಗೆ ವಿಡಿಯೋ ನೋಡ್ತಿರ್ತೀರಾ, ಎಲ್ರಿಗೂ ಶುಭ ಮುಂಜಾನೆ.
ಇದೇ ತಿಂಡಿ ಮಾಡ್ಕೊತೀನಿ, ಸಖತ್ತಾಗಿ ಬಂದಿತ್ತು ಸಿಂಪಲಾಗಿ.
ಹಾಂ, ಸಖತ್ತಾಗಿದೆ ತಿಂಡಿ. ಎಲ್ರಿಗೂ ಆ ದೇವ್ರು ಒಳ್ಳೇದು ಮಾಡಲಿ.
ಹಾಂ,
ಶುಭ ಮುಂಜಾನೆ, ಶುಭ ಮಧ್ಯಾಹ್ನ ಎಲ್ಲರಿಗೂ.
ಸೀರೆ ಇಷ್ಟ ಆಯಿತಾ?
ಹಾಂ, ಎಲ್ಲ ಸೀರೆನೂ ಒಂದ್ರಕ್ಕಿಂತ ಒಂದು ಚೆನ್ನಾಗೈತೆ. ಎಲ್ಲ ಹಾಕ ತೋರಿಸ್ತೀನಿ.
ಸರಿ ಸರಿ ಮೇಡಮ್, ಆಯಿತು.
ಹ್ಞೂ, thank you so much,
ಸರಿ, ಬಾಯ್. ಎಲ್ಲರೂ ಹುಷಾರು, ಗಾಡಿ ಓಡಿಸ್ಬೇಕಿದ್ರೆ ಹೆಲ್ಮೆಟ್ ಹಾಕೊಂಡು ಓಡಾಡಿ.
bye. ಹ್ಞೂ, ಹೆಲ್ಮೆಟ್ ಇಲ್ಲದೆ ಓಡಾಡೋಕೆ ಹೋಗ್ಬೇಡಿ, ಹುಷಾರು.
ಬಾಯ್, ಟಾಟಾ.
ಟಾಟಾ.